ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಮೊದಲಿಗೆ ಈ ಒಂದು ಮುಖ್ಯವಾಗಿರುವಂತಹ ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಅಂತ ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ಗಳು ಬಂದಿರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಜಿಲ್ಲೆಗಳಿಗೆ ಹಣ ಯಾಕೆ ಬಿಡುಗಡೆ ಆಗ್ತಾ ಇದೆ, ಬೇರೆ ಜಿಲ್ಲೆಗಳಿಗೆ ಜಮಾ ಆಗೋದಿಲ್ವಾ? ಸೊ ಈ ಒಂದು ಜಿಲ್ಲೆಗಳು ಯಾವುವು ಅನ್ನುವಂಥದ್ದನ್ನ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸ್ವತಃ Laxmi ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ತಿಳಿಸ್ಕೊಟ್ಟಿರುವಂತದ್ದು. ಸೊ ಲೇಟೆಸ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಂದಿರುವಂತಹ 15 ಹಾಗೂ 16ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಇದು ವೀಕ್ಷಕರೇ. ಸೊ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಕಂಡುಬಿಟ್ಟು ಇಲ್ಲಿಯವರೆಗೂ ಕೂಡ ಬಂದಿದ್ದೀರಿ. ಈಗಾಗಲೇ 14ನೇ ಕಂತಿನ ಹಣ ಕೂಡ ಪಡ್ಕೊಂಡಿದ್ದೀರಿ. ಈಗ ಸದ್ಯಕ್ಕೆ ನಿಮಗೆ ಬೇಕಾಗಿರುವಂತಹ ಕಂತು ಯಾವುದಪ್ಪ ಅಂದ್ರೆ 15ನೇ ಕಂತು ಹಾಗೂ 16ನೇ ಕಂತಿನ ಹಣ ಬೇಕಾಗಿದೆ. ಸೊ ಎರಡೂ ಕಂತಿನ ಹಣ ಕೂಡ ನಿಮಗೆ ಮುಂದಿನ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಸಿಗುವಂತದ್ದು. ಸೊ ಇನ್ನೇನು ಬಹಳಷ್ಟು ದಿನ ಏನ್ ಬಾಕಿ ಇಲ್ಲ. ಎರಡೂ ಕಂತಿನ ಹಣವನ್ನ ನಿಮಗೆ ಟೋಟಲಿ 4,000 ಹಣ ಜಮಾ ಆಗಲಿದೆ. ಯಾರಿಗೆ 14ನೇ ಕಂತಿನ ಹಣ ಬಂದಿಲ್ಲ ನೋಡಿ, ಸೊ ಅವರಿಗೆ ಮುಂದಿನ ತಿಂಗಳಲ್ಲಿ ಟೋಟಲಿ ಒಂದು 6,000 ಹಣ ಆದ್ರೂ ಜಮಾ ಆಗಲಿದೆ. ಯಾಕಂದ್ರೆ 14ನೇ ಕಂತಿನ ಹಣ ಜೊತೆಗೆ 15ನೇ ಕಂತಿನ ಹಣ ಬರುವಾಗ ಎರಡು ಕೂಡಿಸಿ ಹಾಕೊಡುವಂಥದ್ದು. ಅಂದ್ರೆ 2 ದಿನ ಬಿಟ್ಟು ನಿಮಗೆ 14ನೇ ಕಂತಿನ ಹಣ ಹಿಂದೆ ಹಾಕಿದ್ರೆ ನೆಕ್ಸ್ಟ್ 2 ದಿನ ಬಿಟ್ಟು 15ನೇ ಕಂತಿನ ಹಣ ಕೂಡ ಹಾಕ್ಕೊಡ್ತಾರೆ. ಅದೇ ರೀತಿಯಾಗಿ 16ನೇ ಕಂತಿನ ಹಣ ಕೂಡ ನಿಮಗೆ ಜಮಾ ಆಗತ್ತೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ನಿಮಗೆ ಮುಂದಿನ ತಿಂಗಳಲ್ಲಿ ಟೋಟಲಿ 4,000 ಅಥವಾ 6,000 ಹಣ ಜಮಾ ಆಗತ್ತೆ. ಸೊ ಹಾಗಾದ್ರೆ ಮೊದಲಿಗೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಲಿದೆ ಅನ್ನುವಂಥದ್ದು ಮುಖ್ಯವಾಗಿರುವಂಥದ್ದು. ಯಾಕಂದ್ರೆ ಮೊದಲಿಗೆ ಈ ಒಂದು ಜಿಲ್ಲೆಗಳಿಗೆ ಬಿಡುಗಡೆ ಆದ ತಕ್ಷಣ ಬೇರೆ ಬೇರೆ ಜಿಲ್ಲೆಗಳಿಗೆ ಬಿಡುಗಡೆ ಆಗತ್ತೆ. ನೀವು ಅನ್ಕೊಳ್ಬೋದು ಈ ಒಂದು ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಆಗ್ತಾ ಇದೆ ಅಂತ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥದ್ದೇನಿಲ್ಲ. ಸೊ ಮೊದಲಿಗೆ ಈ ಒಂದು ಜಿಲ್ಲೆಗಳಿಗೆ ಜಮಾ ಆಗಿ ನಂತರ ಬೇರೆ ಬೇರೆ ಜಿಲ್ಲೆಗಳಿಗೆ ಜಮಾ ಆಗತಾ ಇದೆ. ಸೊ ಹಾಗಾದ್ರೆ ಒಂದು ಸುಮಾರು 12ರಿಂದ 15 ಜಿಲ್ಲೆಗಳಿದಾವೆ. ಸೊ ಅದನ್ನ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಕೊನೆವರೆಗೂ ನೋಡಿ ವಿಡಿಯೋನ. ಯಾಕಂದ್ರೆ ಒಂದು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳು ಕೂಡ ಈಗಾಗಲೇ 14ನೇ ಕಂತಿನ ಹಣ ಪಡೆದಿದ್ದಾರೆ. ಸೊ ಮುಖ್ಯವಾಗಿ ಇನ್ನೇನು ಆ ಒಂದು 3-4 ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇರುವಂತದ್ದು 14ನೇ ಕಂತಿನ ಹಣ ಪಡ್ಕೊಳ್ಳೋರು. ಈಗಾಗಲೇ ನೋಡಿ ಟೋಟಲಿ 1 ಕೋಟಿ 16 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಪಡ್ಕೊಂಡಿದ್ದಾರೆ. ಇನ್ನು 14ನೇ ಕಂತಿನ ಹಣ ಪಡ್ಕೊಳ್ಳೋರು ಸುಮಾರು 3ರಿಂದ 4 ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇರುವಂತದ್ದು. ಸೊ ಅವ್ರಿಗೂ ಕೂಡ ಇನ್ನೇನು ಜಮಾ ಆಗಲು ಪ್ರಾರಂಭವಾಗಿದೆ. ಅವ್ರಿಗೂ ಕೂಡ ಕ್ಲಿಯರ್ ಆದ ತಕ್ಷಣ 15 ಮತ್ತು 16ನೇ ಕಂತಿನ ಹಣ ಜಮಾ ಮಾಡಿ ಅದನ್ನು ಕೂಡ ಕ್ಲಿಯರ್ ಮಾಡ್ತಾರೆ. ನಂತರ ಯಾವ ರೀತಿಯಾಗಿ ನಡೀತದೆ ಅಂದ್ರೆ ಈ ತಿಂಗಳದ ಅಮೌಂಟು ಮುಂದಿನ ತಿಂಗಳು ಬರುತ್ತೆ.
ಅಂದ್ರೆ ಈಗ ಡಿಸೆಂಬರ್ ತಿಂಗಳದ ಅಮೌಂಟು ಜನವರಿಯಲ್ಲಿ ಬಂದ್ರೆ ಜನವರಿ ತಿಂಗಳದ ಅಮೌಂಟು ಫೆಬ್ರವರಿನಲ್ಲಿ, ಈ ರೀತಿ ಹಂತ ಹಂತವಾಗಿ ಜಮಾ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ ಈಗ ಹೇಗಿತ್ತಂದ್ರೆ ಸಿಚುವೇಶನು, 2ರಿಂದ 3 ಕಂತುಗಳು ಪೆಂಡಿಂಗ್ ಉಳಿದ ಕಾರಣಕ್ಕಾಗಿ ಒಂದೊಂದೇ ತಿಂಗಳಲ್ಲಿ ಎರಡೆರಡು ಕಂತುಗಳನ್ನ ಹಾಕೊಡ್ಬೇಕಾಗಿತ್ತು. ಸೊ ಹೀಗಾದ ಕಾರಣಕ್ಕಾಗಿ ಒಂದೊಂದು ತಿಂಗಳಲ್ಲಿನೇ ಎರಡೆರಡು ಕಂತುಗಳನ್ನ ಹಾಕೊಡುವಂತಹ ಕೆಲಸವನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಾಡ್ತಾ ಇರುವಂತದ್ದು ಸದ್ಯಕ್ಕೆ. ಈಗ ನಿಮಗೆ ಈ ಒಂದು ಜಿಲ್ಲೆಗಳನ್ನ ತಿಳಿಸ್ಕೊಟ್ಬಿಡ್ತೀನಿ. ಸೊ ನೆಕ್ಸ್ಟ್ ಅಪ್ಡೇಟ್ಸ್ಗಳಿದಾವೆ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಈಗ ಉಳಿದ ಜಿಲ್ಲೆಗಳು ಕೂಡ ನೀವು ಗಾಬರಿ ಪಡುವಂತ ಅವಶ್ಯಕತೆ ಏನೂ ಇಲ್ಲ. ಸೊ ನಿಮಗೂ ಕೂಡ 100% ಜಮಾ ಆಗುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಈಗಾಗಲೇ Laxmi ಹೆಬ್ಬಾಳ್ಕರ್ ಅವರು ಹೇಳಿರುವಂತೆ ಒಂದು ಕಂತಿನ ಹಣ ಹಾಕೊಡ್ಲಿಕ್ಕೆ ನಿಮ್ಗೆ ಗೊತ್ತಿರುವಂತಹ ವಿಷಯ 15 ದಿನ ಸುಮಾರು ಬೇಕಂತ ಹೇಳಿದ್ದಾರೆ. ಇನ್ನೂ ಒಂದು ಕಂತಿನ ಹಣ ಹಾಕೊಟ್ಟಿರುವುದಿಲ್ಲ. ಸೊ ಅಷ್ಟರೊಳಗೆ ಇನ್ನೊಂದು ಕಂತಿನ ಹಣ ಎಲ್ಲಿ ಅಂತ ಕೇಳ್ತಾರೆ. ಆವಾಗ ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ, ಒಂದು ಕಂತಿನ ಹಣ ಎಲ್ಲರಿಗೂ ಕೂಡ ಜಮಾ ಆಗ್ಬೇಕಲ್ವಾ. ಈಗ ಮೊದಲಿಗೆ ಸ್ಟಾರ್ಟಿಂಗ್ ಕೊನೆ ದಿನದಲ್ಲಿ ಯಾರಿಗೆ ಜಮಾ ಆಗಿರುತ್ತೆ ನೋಡಿ. ಸೊ ಅವ್ರು ಏನ್ ತಿಳ್ಕೊಂಡ್ಬಿಟ್ಟಿರ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಇವತ್ತೇ ಜಮಾ ಆಗಿದೆ ಅಂತ ತಿಳ್ಕೊಂಡಿರ್ತಾರೆ. ಆ ರೀತಿ ಇಲ್ಲ. ಇವತ್ತು ಜಮಾ ಆದ್ರೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಿಗೆ ಕೊನೆಯ ದಿನದವರೆಗೂ ಕೂಡ, ಅಂದ್ರೆ ಟೋಟಲಿ ಒಂದು 10ರಿಂದ 15 ದಿನದವರೆಗೂ ಕೂಡ ಎಲ್ಲರ ಖಾತೆಗೆ ಹೋಗ್ತಾನೆ ಇರತ್ತೆ. ನೀವು ಅನ್ಕೊಳ್ಬಹುದು ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಎಲ್ಲರಿಗೂ ಕೂಡ ಕ್ಲಿಯರ್ ಆಗತ್ತೆ ಅಂತ. ಆ ರೀತಿ ಏನಿಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಷ್ಟು ಕಂತುಗಳು ಬಂದವಲ್ಲ, ಈ ಒಂದು ಕಂತುಗಳಲ್ಲಿ ಅತಿ ಸ್ಪೀಡಾಗಿ ಬಂದಿರುವಂತಹ ಕಂತು ಯಾವ್ದಾದ್ರು ಇದ್ರೆ ಅದು 14ನೇ ಕಂತು ಅಂತ ಹೇಳ್ಬೋದು. ಸುಮಾರು 3ರಿಂದ 4 ದಿನಗಳಲ್ಲಿ 1 ಕೋಟಿ 16 ಲಕ್ಷ ಫಲಾನುಭವಿಗಳಿಗಾದ್ರೂ ಹಣ ಜಮಾ ಆಗಿದೆ ಅಂತೆ. ಸೊ ಅಷ್ಟೊಂದು ಸ್ಪೀಡಾಗಿ ಹಣವನ್ನು ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ತಲೆ ಕೆಡಿಸ್ಕೊಳ್ಬೇಡಿ. ಆ ರೀತಿ ಮನಸ್ಸು ಮಾಡಿದ್ರೆ ಸರ್ಕಾರ ನಿಮಗೆ ಸ್ಪೀಡಾಗಿನೇ ಜಮಾ ಮಾಡ್ಬೋದು. ಸುಮ್ಮನೆ ಯಾಕೆ ತಾಂತ್ರಿಕ ದೋಷ ಅಂತ ಅನ್ನೋ ಹಾಗೆ ಈಗ ಹಂತ ಹಂತವಾಗಿ ಹಣ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಟೈಮ್ ಕೊಡೋಣ, ಆದರೆ ಡೆಫಿನೆಟ್ಲಿ ಹಾಕಿ ಅಂತ ಹೇಳೋಣ. ಈ ರೀತಿ ನಾವು ಒಂದು ನಿರ್ಧಾರವನ್ನು ಕೈಗೊಳ್ಳೋಣ. ಸೊ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿತ್ತು. ಸೊ ಎಲ್ಲರಿಗೂ ಕೂಡ ಈ ಒಂದು ಅಪ್ಡೇಟ್ಸ್ಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಹಣ 100% ಜಮಾ ಆಗುತ್ತೆ. ಇಷ್ಟು ಅಪ್ಡೇಟನ್ನು ಕ್ಲಿಯರಿಟಿಯಾಗಿ ತಿಳ್ಕೊಂಡಿದ್ದೀರಾ, ಧನ್ಯವಾದಗಳು. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.